I am now happy to announce that there will be no income tax payable up to income of 12 lakh rupees.
ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಶನಿವಾರ 2025-26ನೇ ಸಾಲಿನ ಕೇಂದ್ರ ಬಜೆಟ್ ಮಂಡಿಸುವ ಮೂಲಕ ಸತತ ಎಂಟನೇ ಬಾರಿಗೆ ಮುಂಗಡಪತ್ರ ಮಂಡಿಸಿದ ಹಿರಿಮೆಗೆ ಪಾತ್ರರಾದರು. ಈ ಬಜೆಟ್ನಲ್ಲಿ ಹೆಚ್ಚು ನಿರೀಕ್ಷೆ ಇದ್ದದ್ದು ಆದಾಯ ತೆರಿಗೆ ಪದ್ಧತಿಯಲ್ಲಿ ಯಾವ ಬದಲಾವಣೆ ತರುತ್ತಾರೆ ಎಂಬುದು. ನಿರೀಕ್ಷೆಗೆ ತಕ್ಕಂತೆ ಹಲವು ಬದಲಾವಣೆಯನ್ನು ನಿರ್ಮಲಾ ಘೋಷಿಸಿದ್ದಾರೆ. ಈ ಘೋಷಣೆಯಲ್ಲಿ ಪ್ರಮುಖವಾದದ್ದು 12 ಲಕ್ಷ ರೂಪಾಯಿವರೆಗಿನ ತೆರಿಗೆ ವಿನಾಯಿತಿ ಘೋಷಿಸಿರುವುದು. ಹೊಸ ತೆರಿಗೆ ಪದ್ಧತಿ ಅಂದರೆ ನ್ಯೂ ರೆಜಿಮ್ ಆಯ್ಕೆ ಮಾಡಿಕೊಂಡವರಿಗೆ ಮಾತ್ರ ಈ ಸೌಲಭ್ಯ ಸಿಗಲಿದೆ. ಈ ಘೋಷಣೆಯು ಎಲ್ಲರನ್ನ ಹೊಸ ತೆರಿಗೆ ಪದ್ಧತಿ ಆಯ್ಕೆ ಮಾಡಿಕೊಳ್ಳಲು ಪ್ರೇರೇಪಿಸುವುದರಿಂದ ಓಲ್ಡ್ ರೆಜಿಮ್ಗೆ ತಿಲಾಂಜಲಿ ಹಾಡಲು ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ವಿಶ್ಲೇಷಿಸಲಾಗುತ್ತಿದೆ.
Average income of 1 lakh per month other than the special rate income such as capital gains under the new regime. This limit will be 12.75 lakh for salaried taxpayers due to the standard deduction of 75,000.
New ರೆಜಿಮ್ನಲ್ಲಿ ಹೊಸ ತೆರಿಗೆ ಸ್ಲ್ಯಾಬ್ಗಳನ್ನು ನೋಡುವುದಾದರೆ 4 ಲಕ್ಷದವರೆಗಿನ ಆದಾಯದವರು ಯಾವುದೇ ತೆರಿಗೆ ಕಟ್ಟಬೇಕಿಲ್ಲ. ಇನ್ನು 4 ಲಕ್ಷ ರೂಪಾಯಿದಿಂದ 8 ಲಕ್ಷದವರೆಗೆ 5%, 8 ಲಕ್ಷ ರೂಪಾಯಿದಿಂದ 12 ಲಕ್ಷದವರೆಗೆ 10%, 12 ಲಕ್ಷ ರೂಪಾಯಿದಿಂದ 16 ಲಕ್ಷದವರೆಗೆ ಆದಾಯ ಹೊಂದಿರುವವರು 15%, 16 ಲಕ್ಷ ರೂಪಾಯಿದಿಂದ 20 ಲಕ್ಷದವರೆಗೆ 20%, 20 ಲಕ್ಷ ರೂಪಾಯಿದಿಂದ 24 ಲಕ್ಷದವರೆಗೆ ಆದಾಯ ಇರುವವರಿಗೆ 25% ಹಾಗೂ ವರ್ಷಕ್ಕೆ 24 ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಹೊಂದಿರುವವರು 30%ರಷ್ಟು ತೆರಿಗೆ ಕಟ್ಟಬೇಕಾಗುತ್ತದೆ. ಆದರೆ ಓಲ್ಡ್ ರೆಜಿಮ್ನಲ್ಲಿ 2.5 ಲಕ್ಷದ ಆದಾಯದವರೆಗೆ ಮಾತ್ರ ತೆರಿಗೆ ವಿನಾಯಿತಿ ಇದೆ. ಹೊಸ ತೆರಿಗೆ ಪದ್ಧತಿಯಲ್ಲಿ 12 ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಇದ್ದರೆ ಓಲ್ಡ್ ರೆಜಿಮ್ ಆಯ್ಕೆ ಮಾಡಿಕೊಂಡವರಿಗೆ 10 ಲಕ್ಷದವರೆಗಿನ ಆದಾಯಕ್ಕೆ 20%ರಷ್ಟು ತೆರಿಗೆಯನ್ನು ವಿಧಿಸಲಾಗುತ್ತಿದೆ. ನ್ಯೂ ರೆಜಿಮ್ನಲ್ಲಿರುವ ವೇತನದಾರರಿಗೆ 12 ಲಕ್ಷ ರೂಪಾಯಿ ಮಾತ್ರವಲ್ಲದೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮೊತ್ತ 75,000 ಸೇರಿ 12,75,000ದವರೆಗಿನ ಆದಾಯಕ್ಕೆ ಅವರು ಯಾವುದೇ ತೆರಿಗೆ ಕಟ್ಟುವಂತಿಲ್ಲ. ಆದರೆ ಈ ಮೊತ್ತಕ್ಕಿಂತ ಕೇವಲ ₹1 ಹೆಚ್ಚಾದರೂ ನೀವು ತೆರಿಗೆ ವ್ಯಾಪ್ತಿಗೆ ಬರುತ್ತೀರಿ. ಇನ್ನು ಓಲ್ಡ್ ಟ್ಯಾಕ್ಸ್ ರಿಜಿಮ್ನಲ್ಲಿರುವವರು PPF, NSC ಮತ್ತು ಸುಕನ್ಯಾ ಸಮೃದ್ಧಿ ಯೋಜನೆಯಂತಹ ಸ್ಕೀಮ್ಗಳಲ್ಲಿ ಹೂಡಿಕೆ ಮಾಡುವ ಮೂಲಕ 1.5 ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಪಡೆಯಬಹುದಾಗಿದೆ. ಆದರೆ ಹೊಸ ಟ್ಯಾಕ್ಸ್ ರೆಜಿಮ್ನಲ್ಲಿರುವವರು ಇಂತಹ ಯಾವುದೇ ಹೂಡಿಕೆ ಮಾಡದೆಯೂ ತೆರಿಗೆ ವಿನಾಯಿತಿ ಪಡೆಯಬಹುದಾಗಿದೆ.
A taxpayer in the new regime with an income of 12 lakh rupees will get a benefit of 80,000 rupees in tax, which is 100% of tax payable as per the existing rates.
ಹೊಸ ತೆರಿಗೆ ಕಾನೂನು ತರುವುದಾಗಿ ನಿರ್ಮಲಾ ಸೀತಾರಾಮನ್ 2024ರ ಜುಲೈನಲ್ಲಿಯೇ ಹೇಳಿದ್ದರು. ಹೊಸ ತೆರಿಗೆ ಪದ್ಧತಿ ಅಳವಡಿಸಿಕೊಂಡಿರುವ ಆಗುವ ಅನುಕೂಲಗಳ ಬಗ್ಗೆಯೂ ಹೇಳಿದ್ದರು. ಆದರೆ ಬಹುತೇಕರು ಹಳೆಯ ತೆರಿಗೆ ಪದ್ಧತಿಯಲ್ಲಿ ಇರುವುದರಿಂದ ಈಗ ಹೊಸ ಘೋಷಣೆಗಳನ್ನು ಮಾಡಲಾಗಿದೆ. ನೇರವಾಗಿ ಘೋಷಣೆ ಮಾಡದಿದ್ದರೂ ಇದು ಹಳೆಯ ತೆರಿಗೆ ಪದ್ಧತಿಗೆ ತಿಲಾಂಜಲಿ ಹೇಳುವ ನಿರ್ಧಾರ ಎಂದು ವಿಶ್ಲೇಷಿಸಲಾಗುತ್ತಿದೆ. ಓಲ್ಡ್ ರೆಜಿಮ್ನಿಂದ ನ್ಯೂ ರೆಜಿಮ್ಗೆ ನೀವು ಬದಲಾದರೆ ಏನು ಅನುಕೂಲ ಆಗಬಹುದು ಎಂಬುದಕ್ಕೆ ಉದಾಹರಣೆ ಕೊಡುವುದಾದರೆ, ನಿಮ್ಮ ವಾರ್ಷಿಕ ಆದಾಯ 16 ಲಕ್ಷ ರೂಪಾಯಿ ಇದ್ದರೆ ಮತ್ತು ನೀವು 4 ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಘೋಷಿಸಿಕೊಂಡಾಗ ನಿಮ್ಮ ತೆರಿಗೆ ವಿಧಿಸಬಹುದಾದ ಆದಾಯ 12 ಲಕ್ಷ ರೂಪಾಯಿ ಆಗುತ್ತದೆ. ಇದರಂತೆ ಹಳೆಯ ತೆರಿಗೆ ಪದ್ಧತಿ ಅನ್ವಯ ಒಟ್ಟು 1,77,500 ರೂಪಾಯಿ ತೆರಿಗೆಯನ್ನು ನೀವು ಪಾವತಿಸಬೇಕಾಗುತ್ತದೆ. ಆದರೆ ನ್ಯೂ ರೆಜಿಮ್ನಲ್ಲಿ ನೀವು 1,20,500 ರೂಪಾಯಿ ಮಾತ್ರ ಪಾವತಿಸಬಹುದು. ಅಂದರೆ ಹಳೆಯ ತೆರಿಗೆ ಪದ್ಧತಿಯಲ್ಲಿದ್ದರೆ ನೀವು 57,000 ರೂಪಾಯಿ ಹೆಚ್ಚು ತೆರಿಗೆ ಪಾವತಿಸಬೇಕಾಗುತ್ತದೆ. ಈಗ ನ್ಯೂ ರೆಜಿಮ್ನಲ್ಲಿದ್ದವರಿಗೆ 12,75,000 ಆದಾಯದವರಿಗೆ ಯಾವುದೇ ತೆರಿಗೆ ಇಲ್ಲದಿರುವುದರಿಂದ ಮಧ್ಯಮ ವರ್ಗದಲ್ಲಿನ ವೇತನದಾರರಿಗೆ ಹೆಚ್ಚು ಅನುಕೂಲವಾಗಲಿದೆ. ಜೊತೆಗೆ ದೈನಂದಿನ ವ್ಯವಹಾರದಲ್ಲಿ ಹಣದ ಹರಿವು ಹೆಚ್ಚಾಗುತ್ತದೆ. ಇದರೊಂದಿಗೆ ಹೂಡಿಕೆಗೂ ಪ್ರೋತ್ಸಾಹ ಸಿಗುವುದರಿಂದ ಆರ್ಥಿಕತೆ ಸುಧಾರಿಸುತ್ತದೆ ಎಂದು ವಿಶ್ಲೇಷಿಸಲಾಗುತ್ತಿದೆ.